ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಕರೆಯ ಮೇರೆಗೆ ತಮ್ಮ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ತುರುವೇಕೆರೆ ತಾಲೂಕು ಸಂಘ ತಾಲೂಕು ಕಚೇರಿ ಆವರಣದಲ್ಲಿ ನಡೆಸುತ್ತಿರುವ ಮುಷ್ಕರವನ್ನು ಮುಂದುವರೆಸಿದ್ದಾರೆ. ತಮ್ಮ ಬೇಡಿಕೆ ಈಡೇರಿಸಲು ಸರ್ಕಾರ ಮೊಂಡುತನ ಪ್ರದರ್ಶನ ಮಾಡುತ್ತಿದೆ ಎಂದು ಆಕ್ರೋಶಗೊಂಡಿರುವ ಗ್ರಾಮ ಅಧಿಕಾರಿಗಳು ತಮ್ಮನ್ನು ಎಲ್ಲ ವಿಚಾರಗಳಲ್ಲೂ ಕಡೆಗಣಿಸಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಗ್ಗೆ ನಮ್ಮ G P R news ಚಾನೆಲ್ನೊಂದಿಗೆ ಮಾತನಾಡಿದ ಜಿಲ್ಲಾ ಉಪಾಧ್ಯಕ್ಷ ಹೇಮಂತ್ ಕುಮಾರ್ ಅವರು ತಮ್ಮ ಬೇಡಿಕೆಗಳ ಬಗ್ಗೆ ಮಾಹಿತಿ ನೀಡಿ ಮುಷ್ಕರ ಮುಂದುವರಿಸುವ ನಿರ್ಧಾರ ಪ್ರಕಟಿಸಿದರು. ತಾಲೂಕು ಅಧ್ಯಕ್ಷ ಜಗದೀಶ್ ಸೇರಿದಂತೆ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಸದಸ್ಯರುಗಳು ಈ ಮುಷ್ಕರದಲ್ಲಿ ಭಾಗಿಯಾಗಿದ್ದಾರೆ. ವರದಿ ಜಿ ಪಿ ರಾಮಪ್ರಸಾದ್, ಹುಲಿಕಲ್ ಪಾರ್ಥಸಾರಥಿ.
ಇದುವರೆಗೂ ಸಹ ನಮ್ಮ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿರುವುದಿಲ್ಲ. ಇದ್ರ ಬಗ್ಗೆ ಸನ್ಮಾನ್ಯ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಈ ಮನವಿಯನ್ನು ಸಲ್ಲಿಸಲಾಯಿತು. ಅವರು ಸಹ ಯಾವುದೇ ರೀತಿ ಸ್ಪಂದಿಸದೇ ಇರುವುದರಿಂದ ಈ ಹತ್ತರಿಂದ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ನಮ್ಮ ಹಲವು ಬೇಡಿಕೆಗಳು, ಮೂಲಭೂತ ಸೌಕರ್ಯಗಳು, ವರ್ಗಾವಣೆ, ಮೊಬೈಲ್ ತಂತ್ರಾಂಶ, ಪಾವತಿ ಖಾತೆ ಅಂತ ಹೇಳಿ ಒಟ್ಟು ಇಪ್ಪತ್ತು ನಾವು ಮೊಬೈಲ್ ಆ್ಯಪ್ಗಳನ್ನು ನಿರ್ವಹಿಸ್ತಾ ಇದ್ದೀವಿ. ಯಾವುದೇ ರೀತಿ ನಮಗೆ ಸಾಮಗ್ರಿಗಳನ್ನಾಗಲಿ ಕಟ್ಟಡಗಳನ್ನಾಗಲಿ ನೀಡಿರುವುದಿಲ್ಲ. ಇವೆಲ್ಲ ಬೇಡಿಕೆಗಳನ್ನು ಈಡೇರಿಸಿ ಅಂತೇಳಿ ಪ್ರಧಾನ ಕಾರ್ಯದರ್ಶಿಗಳು, ಮಾನ್ಯ ಸಚಿವರಿಗೂ ಸಹ ನಾವು ಈ ನಮ್ಮ ಬೇಡಿಕೆಗಳನ್ನು ಸಲ್ಲಿಸಿದ್ದೀವಿ.
ಲ್ಯಾಪ್ಟಾಪ್ ಏನಾರು ಕೊಟ್ಟಿದ್ದಾರೆ ನಿಮಗೆ?
ಯಾವುದೇ ರೀತಿ ಏನು ಮೂಲ ಸೌಲಭ್ಯಗಳನ್ನು ನೀಡಿರುವುದಿಲ್ಲ.
ಸ್ವಂತ ಖರ್ಚಿನಲ್ಲಿ ಕಟ್ಟಡ ಬಾಡಿಗೆಯಲ್ಲಿ.
ಸ್ವಂತ ಖರ್ಚಿನಲ್ಲಿ ಹಾಗೂ ಹಳೆಯ ಯಾವ್ದಾರ ಶಾಲೆಗಳಲ್ಲಿ ಇರುವಂಥ ಹಳೆಯ ಶಾಲೆಗಳು, ಮಕ್ಕಳಿಲ್ದಲೇ ಖಾಲಿ ಇರುವಂಥ ಶಾಲೆಗಳಲ್ಲಿ ನಾವು ಇದ್ದೀವಿ. ಅವು ಸಹ ಈಗಲೂ ಆಗಲೂ ಬಿದ್ದೋಗೋ ಸ್ಥಿತಿಯಲ್ಲಿದ್ದಾವೆ. ಅಂಥದ್ರಲ್ಲಿದ್ದೀವಿ. ನಮ್ಮ ಅದು ಏನಿದೆ ರಾಜಸ್ವ ನಿಧಿ, ಕಂದಾಯ ಇಲಾಖೆಯಲ್ಲಿರುವಂಥ ರಾಜಸ್ವ ನಿಧಿಯನ್ನೇ ನಾವು ಉಪಯೋಗಿಸ್ಕೊಬೇಕು. ನಾವು ಸರ್ಕಾರದಿಂದ, ನಾವು ಬಜೆಟ್ಟಿಂದ ಏನು ಕೇಳ್ತಾ ಇಲ್ಲ. ನಮ್ಮ ಕಂದಾಯ ಇಲಾಖೆಯಲ್ಲಿರುವ ರಾಜಸ್ವ ನಿಧಿಯನ್ನೇ ನಾವು ಉಪಯೋಗಿಸ್ಕೊಂಡ್ರೆ ಅದೇ ಬಹಳ ಇದೆ. ಅದನ್ನು ನಮಗೆ ಕೊಟ್ಟರೆ ಸಾಕು. ನಾವು ಬಜೆಟ್ಟಿಂದ ಯಾವುದೇ ರೀತಿ ಸರ್ಕಾರವನ್ನು ಕೇಳ್ತಿಲ್ಲ.
ಸೊ ಸ್ಟ್ರೈಕ್ ಇನ್ನು ಭಾಳ ದಿವಸ ನಡೆಯುತ್ತೆ ಅಂತ?
ಹೌದು, ಮುಂದುವರಿಯುತ್ತೆ.
ಹ್ಞೂ
ಮುಂದಿನ ಏನು ನಮ್ಮ ರಾಜ್ಯಾಧ್ಯಕ್ಷರು ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ನಾವೆಲ್ಲರೂ ಭಾಗಿಯಾಗಿರ್ತೀವಿ.
ಸರ್ಕಾರದ ಬೇಡಿಕೆಗಳಿಗೆ ಸ್ಪಂದಿಸೋವರೆಗೆ ಹೋರಾಟ.
ಹೌದು.
ಸರಿ.